Hi friends, welcome back to my YouTube channel. ಇವತ್ತು ನನ್ನ ವ್ಲಾಗಲ್ಲಿ ನಾವು ನಮ್ಮನೆಯಲ್ಲಿ ನಾವು ಯಾವ ರೀತಿ Mannettina amavasya ಪೂಜೆ ಮಾಡಿದ್ವಿ, ಇದು ವಿಶೇಷ ಏನು, ವಿಶೇಷತೆ ಏನು, ಇದು ಹೇಗೆ ಪೂಜೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವ್ಲಾಗ್ ಇವತ್ತಿನ ನನ್ನ ವ್ಲಾಗಲ್ಲಿ ನೀವು ನೋಡ್ಬೋದು. ಉತ್ತರ ಕರ್ನಾಟಕ ಭಾಗದಲ್ಲಂತೂ ಇದನ್ನು ಹಬ್ಬದ ರೀತಿ ಆಚರಣೆ ಮಾಡ್ತಾರೆ. ಅಲ್ಲಿ ಪ್ರತಿ ಅಮಾವಾಸ್ಯೆಗೂ ಪ್ರತಿ ಅಮಾವಾಸ್ಯೆಗೂ ಒಂದೊಂದು ವಿಶೇಷ ವಿಶಿಷ್ಟತೆ ಇಟ್ಕೊಂಡು ಪೂಜೆ ಮಾಡ್ತಾರೆ. ಹಾಗೆ ಇವತ್ತು Mannettina amavasya ನಾನು ನಮ್ಮ ಮನೇಲಿ ಹೇಗೆ ಪೂಜೆ ಮಾಡಿದೆ ಅಂತ ನಿಮ್ಮೊಂದಿಗೆ ಹಂಚ್ಕೋತಿದ್ದೀನಿ. ನಾನು ಫಸ್ಟು ಒಂದು ಬೆಳ್ಳಿ ತಟ್ಟೆಯಲ್ಲಿ ಎರಡು ಮನ್ ಇವತ್ತು ನಾನು ಬೆಳ್ಳಿ ತಟ್ಟೆಯಲ್ಲಿ ಬೆಳ್ಳಿ ತಟ್ಟೆಯಲ್ಲಿ ಮಣ್ಣಿಂದ ಮಾಡಿರೋ ಅಂಥ ಎತ್ತುಗಳನ್ನ ಇಕ್ಕಿ ಪೂಜೆ ಮಾಡ್ತಿದ್ದೀನಿ. ಸೊ ಈ ಥರ ಜೋಡಿ ಎತ್ತನ್ನ ಇಕ್ಕೊತಿದ್ದೀನಿ. ಸ್ವಲ್ಪ ತಟ್ಟೆ ಚಿಕ್ಕದಾದ್ರಿಂದ ಸ್ವಲ್ಪ ಕ್ರಾಸಾಗಿ ಇಕ್ಕಿದ್ದೆ. ಈ ಥರ ಎರಡು ಎತ್ತುಗಳನ್ನ ಇಕ್ಕಿ ಪೂಜೆ ಮಾಡ್ತಿದ್ದೀನಿ. ಈ ಎರಡು ಎತ್ತುಗಳದ್ದು ಮಣ್ಣಿಂದೇ ಆಗಿರಬೇಕು. ಮಣ್ಣಿಂದ ಮಾಡೋದ್ರಿಂದ ತುಂಬ ಮಣ್ಣಿಂದ ಮಾಡೋದ್ರಿಂದ ತುಂಬ ಶ್ರೇಷ್ಠವಾಗಿರುತ್ತೆ. ಯಾವುದೇ ಬೆಳ್ಳಿ ವಿಗ್ರಹ ಆಗಿರಲಿ ಅಥವಾ ಪಂಚಲೋಹದಾಗಿರಲಿ ಅಥವಾ ಹಿತ್ತಾಳೆದ್ದಾಗಿರಲಿ ತಾಮ್ರದಾಗಿರಲಿ ಯಾವುದು ಮಾಡೋ ಅಂಥ ಇಲ್ಲ. ಮಣ್ಣಿಂದ ಮಾಡಿರೋಂತಹ ಎತ್ತುಗಳನ್ನ ತೊಗೊಂಬಂದೇ ನಾವು ಪೂಜೆ ಮಾಡಬೇಕು. ಇಲ್ಲ ಅಂದರೆ ನಾವು ಮನೆಯಲ್ಲೇ ಮಣ್ಣಿಂದ ಮಾಡಿ ಮಾಡಿದ್ರೂ ಆಗುತ್ತೆ. ಉತ್ತರ ಕರ್ನಾಟಕ ಭಾಗದಲ್ಲಂತೂ ಇವತ್ತು ತುಂಬಾ ಗ್ರ್ಯಾಂಡಾಗಿ ಮಾಡೋವಂಥ ಹಬ್ಬ ಥರ ಮಾಡ್ತಾರೆ. ಹಬ್ಬ ಹಬ್ಬದ ಥರ ಏನು ಹಬ್ಬ ಹಬ್ಬ ಅಂತ ಹಬ್ಬ ಥರನೇ ಮಾಡ್ತಾರೆ. ಈ ಎತ್ತುಗಳನ್ನ ತೊಗೊಂಬಂದು ಅದಕ್ಕೆಲ್ಲ ಅಲಂಕಾರ ಮಾಡಿ ಅಲಂಕಾರ ಮಾಡಿ ಪೂಜೆ ಮಾಡ್ತಾರೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಹಳ್ಳಿ ಭಾಗದಲ್ಲಂತೂ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ಎತ್ತುಗಳನ್ನ ಕ ತೊಗೊಂಬಂದು ಅದನ್ನು ವಿಶೇಷವಾಗಿ ವಿಶೇಷವಾಗಿ ತಿಂಡಿ ತಿನಿಸನ್ನೆಲ್ಲ ತಿನ್ನಿಸಿ ಅದಕ್ಕೆ ಚೆನ್ನಾಗಿ ಸ್ನಾನ ಮಾಡಿ ಪೂಜೆ ಮಾಡುವಂತಹ ಮಾಡುವಂತಹ ಹಬ್ಬ ಇದು. ಈ ಪೂಜೆ ಯಾರು ಬೇಕಾದರೂ ಮಾಡ್ಬೋದು. ಏನು ನಮಗೆ ಪದ್ಧತಿನೇ ಇರಬೇಕು, ನಮ್ಮ ಮನೇಲಿ ಮಾಡಿಕೊಂಡೇ ಬಂದಿರಬೇಕು ಅನ್ನೋವಂಥದ್ದೇನಿಲ್ಲ. ನಮ್ಮದು ಹಸ್ಬೆಂಡ್ ಮನೆ ಕಡೆ ಈ ಪೂಜೆ ಯಾವಾಗಲೂ ಮಾಡ್ಕೊಂಬರ್ತಾರೆ. ಸೊ ನಮ್ಮ ತಾಯಿ ಮನೆ ಕಡೆ ನಾವು ಇಲ್ಲಿ ಹುಟ್ಟಿ ಬೆಳೆದ್ರಿಂದ ನಮ್ಮ ಮನೇಲಿ ಈ ಥರ ಪದ್ಧತಿ ಇಲ್ಲ. ಇಲ್ಲಿ ಎರಡು ಎತ್ತುಗಳ ಮುಂದೆ ನಾನು ಸ್ವಲ್ಪ ಸ್ವಲ್ಪ ಹೆಸರು ಕಾಳು ಇಕ್ತಿದ್ದೀನಿ. ನೀವು ಹೆಸರು ಕಾಳಾದರೂ ಇಕ್ಬೋದು ಅಥವಾ ಯಾವುದಾದ್ರೂ ದವಸ ಧಾನ್ಯ ಆದರೂ ಇಕ್ಬೋದು, ಗೋಧಿ, ಜೋಳ, ಅಕ್ಕಿ ಯಾವುದಾದ್ರೂ ಇಕ್ಬೋದು. ನಾನು ಇಲ್ಲಿ ಹೆಸರು ಕಾಳು ಇಕ್ಕಿದ್ದೀನಿ. ನಮ್ಮ ಕಡೆ ಇದೆಲ್ಲ ನಾವು ಮಾಡೋಕ್ಕೆ ಹೋಗಲ್ಲ ನಮ್ಮ ತಾಯಿ ಮನೆ ಕಡೆಯಲ್ಲಿ. ಯಾಕಂದರೆ ಸೌತಲ್ಲಿ ಯಾರೂ ಈ ಥರ Mannettina amavasya ಮಾಡಿರೋದು ನಾನು ನೋಡಿಲ್ಲ. ಆದರೆ ನಾರ್ತಲ್ಲಿ ಇದನ್ನು ತುಂಬ ಗ್ರ್ಯಾಂಡಾಗಿ ಹಬ್ಬದ ರೀತಿ ಆಚರಣೆ ಮಾಡ್ತಾರೆ. ಸೊ ನಾನು ಆ ಕಡೆ ಮದುವೆ ಆಗಿರೋದ್ರಿಂದ ನನಗೆ ಎರಡು ಕಡೆ ಸಂಪ್ರದಾಯ ಫಾಲೋ ಮಾಡೋಕ್ಕೆ ನನಗೆ ತುಂಬ ಇಷ್ಟ. ನಾನೇನು ಹುಟ್ಟಿ ಬೆಳೆದು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ಪದ್ಧತಿಗಳು, ಹಬ್ಬ ಹರಿದಿನ ಏನು ಫಾಲೋ ಮಾಡ್ಕೊಂಡು ಬಂದಿದ್ದೀನಿ ಅದನ್ನು ನನಗೆ ಫಾಲೋ ಮಾಡ್ಕೊಂಡು ಹೋಗೋಕ್ಕೆ ಇಷ್ಟ. ನಮ್ಮ ಹಸ್ಬೆಂಡ್ ಮನೆ ಕಡೆಯೂ ನಾನು ಎಲ್ಲ ಕಲ್ತು ಈ ಥರ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್ ತುಂಬ ಇಂಟ್ರೆಸ್ಟ್ ನಾನು ಎಲ್ಲ ಥರ ಫಾಲೋ ಮಾಡೋಕ್ಕೆ. ಈ ಥರ ಎಲ್ಲ ನಾವು ಹಬ್ಬ ಹರಿದಿನ ಮಾಡ್ಕೊಂಡು ಬರ್ತಿದ್ರೆ ಸೊ ನಮ್ಮ ಮಕ್ಳಿಗೂ ಗೊತ್ತಾಗುತ್ತೆ, ನಮ್ಮ ಮಕ್ಳಿಗೂ ಯಾವ ಯಾವ ಹಬ್ಬ, ಯಾವ ಯಾವ ಅಮಾವಾಸ್ಯೆ, ಯಾವ ಯಾವ ಹುಣ್ಣಿಮೆ, ಯಾವ ಯಾವ ಥರ ವಿಶೇಷ ಇರುತ್ತೆ, ವಿಶಿಷ್ಟತೆ ಇರುತ್ತೆ ಅನ್ನೋದು ಅವರೂ ಅವ್ರಿಗೂ ಗೊತ್ತಾಗುತ್ತೆ. ಅವರು ನಾಳೆ ಫಾಲೋ ಮಾಡ್ತಾರೆ, ಅವ್ರಿಗೂ ಒಂಥರ ಇಂಟ್ರೆಸ್ಟ್ ಇರುತ್ತೆ. ನಾವು ಊರಲ್ಲಿ ಯಾರೋ ದೊಡ್ಡವ್ರು ಮಾಡ್ತಾರೆ, ಅಯ್ಯೋ ಮತ್ತು ನಾವು ಯಾಕೆ ಮಾಡೋದು ಅಂತ ನಾನು ಯಾವುದೂ ಬಿಡೋಕ್ಕೆ ಹೋಗಲ್ಲ. Because ಊರಲ್ಲಿ ಮಾಡ್ತಾರೆ, ಅವ್ರು ಮಾಡ್ತಾರೆ, ಇವ್ರು ಮಾಡ್ತಾರೆ ಅಂತ ಬಿಟ್ಬಿಟ್ರೆ ನಮ್ಮ ಸಂಪ್ರದಾಯ ನಾವು ಬಿಟ್ಕೊಟ್ಟಂಗೆ ಆಗುತ್ತೆ. ಇದೆಲ್ಲ ಪೂಜೆ ನನಗೆ ಸ್ವಲ್ಪ ಹೊಸ್ತು, ಯಾಕಂದರೆ ಇಲ್ಲೆಲ್ಲ ಈ ಥರ ಮಣ್ಣು ಎತ್ತೂ ಸಿಗಲ್ಲ ಬೆಂಗಳೂರಲ್ಲಿ. ಈ ಥರ ಈ ಥರ ಎಲ್ಲ ನಾವು ಮಾಡ್ತೀವಿ ಅಂದ್ರೂ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಅಂದ್ರೂ ಯಾವುದು ಬಿಡೋಕ್ಕೆ ಹೋಗಬಾರ್ದು ಅನ್ನೋದು ನನಗೆ ಒಂದು ಆಸೆ. ನಾವು ಇಲ್ಲಿಯವರೇ ಆಗಿ ಆ ಕಡೆಯವ್ರನ್ನ ಮದುವೆ ಆಗಿದ್ದೀವಿ ಅಂದರೆ ನಾವು ಆ ಕಡೆ ಆ ಕಡೆ ಪದ್ಧತಿ, ಆ ಕಡೆ ರಿಚುವಲ್ಸ್ನು ಫಾಲೋ ಮಾಡಬೇಕು. ನಮಗೆ ಹಬ್ಬ ಹರಿದಿನ ಆ ಕಡೆ ಮಾಡೋದು ಗೊತ್ತಿಲ್ಲ ಅಂತ ನಾವು ಹಾಗೆ ಬಿಡ್ತಾ ಹೋಗ್ಬಿಟ್ರೆ ಅದು ಹಾಗೆ ಆಗೋಗುತ್ತೆ. ಸೊ ನಾನು ಯಾವುದನ್ನು ಬಿಡೋಕ್ಕೆ ಹೋಗಬಾರ್ದು ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ ಮಕ್ಕಳು ಅದು ನೋಡಿ ಕಲಿಬೇಕು. ಸೊ ಅದಕ್ಕೋಸ್ಕರ ನಾನು ಎಲ್ಲನೂ ಫಾಲೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಎಷ್ಟು ಮಟ್ಟಕ್ಕೆ ಹೋಗುತ್ತೆ ಅಂತ. ಸೊ ನಾನಿಲ್ಲಿ ಎರಡು ಜೋಟೆ ತಿಕ್ಕಿ ಮತ್ತು ಗೆಜ್ಬತ್ತಿ ಹಾರ ಹಾಕಿದ್ದೀನಿ. ಗೆಜ್ಬತ್ತಿ ಹಾರ ಅಂತೂ ಕಂಪಲ್ಸರಿ, ತುಂಬ ಶ್ರೇಷ್ಠತೆ, ತುಂಬ ಶ್ರೇಷ್ಠವಾದದ್ದು. ಅದಾದಮೇಲೆ ನಾನು ಇಲ್ಲಿ ಮಲ್ಲಿಗೆ ಹೂವಿನ ಹಾರ ಹಾಕಿದ್ದೀನಿ. ನೀವು ಯಾವುದಾದ್ರೂ ಹಾರ ಹಾಕ್ಬೋದು, ಆದರೆ ನಾನು ಇಲ್ಲಿ ಮಲ್ಲಿಗೆ ಹೂವಿನ ಹಾರ ಹಾಕಿದ್ದೀನಿ, ಚೆನ್ನಾಗೂ ಕಾಣಿಸುತ್ತೆ. ಮಲ್ಲಿಗೆ ಹೂವು ತುಂಬ ಶ್ರೇಷ್ಠವಾದದ್ದು ದೇವರಿಗೆ ಅಂದ್ಬಿಟ್ಟು ಇಲ್ಲಿ ಮಲ್ಲಿಗೆ ಹೂವಿನ ಅಲಂಕಾರ ಮಾಡಿದ್ದೀನಿ ನಾನು. ಹಾಗೆ ಹಾಗೆ ಇಲ್ಲಿ ನಾನು ಬೇರೆ ಬೇರೆ ಥರ ಹೂವನ್ನು ಇಕ್ಕಿ ಅಲಂಕಾರ ಮಾಡಿದ್ದೀನಿ. ನಾವು ಎಷ್ಟು ಬೇರೆ ಬೇರೆ ಥರ ಹೂವು ಇಕ್ಕಿ ಅಲಂಕಾರ ಮಾಡ್ತೀವೋ ಅಷ್ಟು ನಮಗೆ ದೇವರು ಒಲಿತಾನೆ ಅಂತ ನಾನು ನಂಬಿರ್ತೀನಿ. ಈ ಥರ ಪೂಜೆ ಅಲಂಕಾರ ಆದಮೇಲೆ ನಾನು ನಂದಿ ಅಷ್ಟೋತ್ರವನ್ನು ಮಾಡಿದ್ದೆ. ಈ ಥರ ನಂದಿ ಅಷ್ಟೋತ್ರ ಮಾಡಿಕೊಂಡು ನಾವು ಹೂವನ್ನು ದೇವರಿಗೆ ಅಲಂಕಾರ ಮಾಡ್ತಾ ಹೋಗ್ತಿದ್ರೆ ಅದು ಅದು ನಾವು ಏನು ಪೂಜೆ ಮಾಡ್ತಿದ್ದೀವೋ, ಆ ಏನು ಹೂವು ನಾವು ಅರ್ಪಿಸ್ತಿದ್ದೀವೋ ಅದು ನಮ್ಮ ಶಿವನಿಗೆ ಅರ್ಪಿಸುತ್ತೆ ಅಂತ ನಾವು ನಂಬಿದ್ದೀವಿ. ಈ ಥರ ಪ್ರತಿಯೊಂದು ದೇವ್ರಿಗೂ ಒಂದೊಂದು ಅಷ್ಟೋತ್ರಗಳಿರುತ್ತೆ. ಆ ಥರ ಒಂದು ಅಷ್ಟೋತ್ರ ಬುಕ್ಕನ್ನು ನಾನು ತೊಗೊಂಡು ಇಟ್ಕೊಂಡಿದ್ದೀನಿ. ಸೊ ಪ್ರತಿ ದಿವಸ ಪ್ರತಿ ದೇವ್ರಿಗೂ ಒಂದೊಂದು ಅಷ್ಟೋತ್ರದ ಬುಕ್ಕು ಇರುತ್ತೆ. ಆ ಆ ದಿನ ಆ ವಿಶೇಷದಲ್ಲಿ ನಾನು ಅದನ್ನು ತೊಗೊಂಡು ಓದ್ಕೋತೀನಿ. ನಿಮ್ಮ ಹತ್ರ ಅಷ್ಟೋತ್ರದ ಬುಕ್ ಇಲ್ಲ, ನಂದಿ ಅಷ್ಟೋತ್ರ ಇಲ್ಲ ಅಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೂ ಸಿಗುತ್ತೆ, ಇಲ್ಲ ಗೂಗಲಲ್ಲಿ ಸರ್ಚ್ ಮಾಡಿದ್ರೂ ಸಿಗುತ್ತೆ. ಇಲ್ಲ ಅಂದರೆ ಅಷ್ಟೋತ್ತರ ಆ್ಯಪ್ ಅಂತಲೂ ಇದೆ, ಅಲ್ಲಿ ನಿಮಗೆ ಬೇಕಾಗಿರೋ ಅಂಥ ಅಷ್ಟೋತ್ರಗಳು ಅಷ್ಟೋತ್ರಗಳು ಪ್ರಿಂಟೆಡೇ ಸಿಗುತ್ತೆ. ಈಗ ಕೆಲವರಿಗೆ ತುಂಬ ಚಿಕ್ಕ ಅಕ್ಷರ ನೋಡ್ಕೊಂಡು ಓದೋಕ್ಕಾಗಲ್ಲ ಬುಕ್ಕಲ್ಲಿ ಅಂದರೆ ಆ್ಯಪಲ್ಲಿ ಸ್ವಲ್ಪ ದೊಡ್ಡದಾಗಿ ನೀವು ಝೂಮ್ ಮಾಡಿಕೊಂಡು ಓದ್ಬೋದು. ಸೊ ಆ ಥರ ಅಷ್ಟೋತ್ತರ ಆ್ಯಪಲ್ಲೂ ನೀವು ಸಹಾಯದಿಂದ ನೀವು ನೋಡ್ಕೊಂಡು ಓದ್ಬೋದು.
ಅಷ್ಟೋತ್ತರ ಮಾಡೋದ್ರಿಂದ ನಾವೇನು ಪೂಜೆ ಮಾಡಿದರೂ ಅದು ದೇವರಿಗೆ ಸಲ್ಲತ್ತೆ. ಪ್ರತಿಯೊಂದು ಮಂತ್ರಗಳು ಹೇಳಿ ಮಂತ್ರಗಳ ಮೂಲಕ ಇದೇ ಅಂತಲ್ಲ, ನಾವು ಯಾವ ದೇವರಿಗೆ ಏನು ಪೂಜೆ ಮಾಡ್ತಿದ್ವೋ ಆವಾಗ ಅದೇ ಅಷ್ಟೋತ್ತರ ಮಾಡ್ಬೋದು. ಸೊ ಇಲ್ಲ ನಾವು ದಿನಕ್ಕೊಂದೊಂದು ಅಷ್ಟೋತ್ತರನಾದರೂ ಮಾಡ್ಕೋತಾ ಹೋಗ್ಬೋದು. ಬಟ್ ಇವತ್ತಿನ ವಿಶೇಷತೆ ಇರೋದು Mannettina amavasya ಆಗಿರೋದ್ರಿಂದ ನಾವು ನಂದಿ ಸ್ತೋತ್ರವನ್ನು ಜಪಿಸ್ತಿದ್ದೀವಿ. ದೇವ್ರಿಗೆ ಒಂದು ಐದಾರು ಥರ ಹೂವು, ವೆರೈಟೀಸ್ ಹೂವು ಹಾಕಿ ನಾವು ಪೂಜೆ ಮಾಡಿದ್ರೆ ದೇವರು ನಮಗೆ ಒಲಿತಾನೆ ಅನ್ನೋದು ನಾನು ನಂಬ್ತೀನಿ. ನಮ್ಮ ತಂದೆ ಹಲವಾರು ಹೂವುಗಳು ತೊಗೊಂಬಂದು ಮಾಡ್ತಾರೆ. ಅವರು ಈಗಲೂ ಮಾರ್ಕೆಟ್ಗೆ ಹೋಗಿ ವೆರೈಟೀಸ್ ಆಫ್ ಹೂವು, ಆ ಪೇಷನ್ಸಿಂದ ಹೂವನ್ನು ಜೋಡಿಸಿ ಅಲಂಕಾರ ಮಾಡ್ತಾರೆ. ಸೊ ಅದರಿಂದ ನಾನು ಒಂದು ಸ್ವಲ್ಪ ಸ್ವಲ್ಪ ಅವರಿಂದ ನೋಡಿ ನೋಡಿ ಕಲಿತೀನಿ. ಅವರಷ್ಟು ನಾನು ಪರ್ಫೆಕ್ಟಾಗಿ ಮಾಡೋಕ್ಕಾಗದೇ ಇದ್ದರು, ಅವರಷ್ಟು ಅವ್ರ ಮಟ್ಟಕ್ಕೆ ನಾನು ಅಲಂಕಾರ ಮಾಡದೇ ಹೋದ್ರೂ, ಬಟ್ ಅಂದ್ರೂ ಸ್ವಲ್ಪ ಚಿಕ್ಕ ವಯಸ್ಸಿಂದ ನೋಡಿ ನೋಡಿ ಬೆಳೆದಿರೋದ್ರಿಂದ ನನಗೂ ಸ್ವಲ್ಪ ಆ ಥರ ಐಡಿಯಾಸ್ ಬರುತ್ತೆ. ಸೊ ಈ ಥರ ಮಾಡ್ಬೋದು, ಈ ಥರ ಹೂವಿಕ್ಬೋದು, ಈ ಥರ ಅಲಂಕಾರ ಮಾಡ್ಬೋದು ಅಂತ. ಸೊ ಈ ಥರ ನಾನು ಪೂಜೆ ಮಾಡ್ಕೊಂಡಿದ್ದೆ. ಈ ಥರ ಫುಲ್ ಕಂಪ್ಲೀಟ್ ಅಲಂಕಾರ ಮಾಡಿದೆ ನಂದಿಗೆ. ಅದಾದಮೇಲೆ ನಾನು ಬೇರೆ ದೇವರಿಗೆಲ್ಲ ಪೂಜೆ ಮಾಡಿದ್ದೆ. ಬೇರೆ ದೇವರಿಗೆಲ್ಲ ಹೂವು ಇಕ್ಕಿ ಅಲಂಕಾರ ಮಾಡಿ ಪೂಜೆನ ಕಂಪ್ಲೀಟ್ ಮಾಡ್ತಾ ಹೋಗ್ತಿದ್ದೆ. ನಾನು ದೇವ್ರ ಮನೇಲಿ ಬಲಭಾಗದಲ್ಲಿ ನಾನು ಮಣ್ಣೆತ್ತನ್ನ ಇಕ್ಕಿ ಪೂಜೆ ಮಾಡಿ ಪೂಜೆ ಮಾಡಿದ್ದೆ.
ನಾವು ಈ ಥರ ನಮ್ಮ ಸಂಪ್ರದಾಯನ ಫಾಲೋ ಮಾಡೋದ್ರಿಂದ ನಮಗೆ ಆಯುಷ್ಯು, ಆರೋಗ್ಯ, ಕೀರ್ತಿ, ಯಶಸ್ಸು, ಅದೃಷ್ಟಗಳು ನಮಗೆ ಬರುತ್ತೆ ಅನ್ನೋದು ನಾವು ನಂಬ್ತೀವಿ. ಅಷ್ಟೋತ್ತರ ಮಾಡಾದಮೇಲೆ ದೇವರಿಗೆ ಊದ್ಗಡ್ಡಿ ಬೆಳಗಿ ಅಷ್ಟೋತ್ತರ ಮಾಡಾದಮೇಲೆ ದೇವರಿಗೆ ಊದ್ಗಡ್ಡಿ ಬೆಳಗಿ ಮಹಾಮಂಗಳಾರತಿ ಮಾಡಿ, ನಾವೇನು ನೈವೇದ್ಯ ಹಣ್ಣು ಕಾಯಿ ನೈವೇದ್ಯ ಮಾಡಿ, ಅದಾದಮೇಲೆ ನಾನು ಆರತಿ ಮಾಡಿದ್ದೆ ದೇವರಿಗೆ. ನಾನು ನೈವೇದ್ಯಕ್ಕೆ ಹಣ್ಣು ಕಾಯಿ ಮಾಡಿ ನಾನು ಸ್ವೀಟು ಸಜ್ಜಕ ಮಾಡಿದ್ದೆ. ಕೆಲವರು ಹೋಳಿಗೆ, ಗೋಧಿ ಹುಗ್ಗಿ ಎಲ್ಲ ಮಾಡಿರ್ತಾರೆ. ನಾನು ಸಿಂಪಲಾಗಿ ಸಜ್ಜಕ ಮಾಡಿದ್ದೆ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ನನ್ನ ಡೈಲಿ ವ್ಲಾಗ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈಕ್ ಎಲ್ಲ ವ್ಲಾಗ್ಸನ್ನು ನಿಮಗೆ ನೋಟಿಫಿಕೇಷನಲ್ಲಿ ಬರುತ್ತೆ. So stay tune. Thank you for watching.